ಮೇಡಮ್ ನಮಸ್ಕಾರ.
ನಮಸ್ತೆ,
ಮೇಡಮ್, ತಮ್ಮ ಒಂದು ಪರಿಚಯ ಮಾಡಿಕೊಡಿ, ತಮ್ಮ ಒಂದು ಸಂಸ್ಥೆಯ ಪರಿಚಯ ಮಾಡಿಕೊಡಿ, ಹಾಗೆ ತಮ್ಮ ಸಂಸ್ಥೆಯಲ್ಲಿ ಸಿಗುವಂತಹ ಉತ್ಪನ್ನಗಳ ಬಗ್ಗೆ ಒಂದಷ್ಟು ಮಾಹಿತಿ ತಿಳಿಸ್ಕೊಡಿ ಮೇಡಮ್.
ನನ್ನ ಹೆಸರು ನಯನ ಅಂತ. ನಾನು ಇಲ್ಲೇ ದಾವಣಗೆರೆಯವಳು. ನಮ್ದು ಒಂದು ಪರಿವರ್ತನಾ ವೇದಿಕೆ ಅಂತ ಇದೆ.
ಹಾಂ ಮೇಡಮ್.
ಅದರಲ್ಲಿ ಡಾಕ್ಟರ್ ಶಾಂತಾ ಭಟ್ ಮ್ಯಾಮ್ ಅಂತಂದೇಳಿ ಅವರೊಬ್ರು ಗೈನಿಕ್ ರಿಟೈರ್ಡ್ ಆಗಿದ್ದಾರೆ.
ಹಾಂ
ಅವರು ಈ ತರ ಸಾವಯವ ಅಂದ್ರೆ ಕಸದಿಂದ ರಸ ಮಾಡುವಂತದ್ದು, ಈಗ ಮನೆಯಲ್ಲೇ ತಯಾರಿಸುವಂತ ಕಸ ಇರುತ್ತೆ, ಮನೆ ದೇವಸ್ಥಾನದಿಂದ ಹೂಗಳನ್ನೆಲ್ಲ ಕಲೆಕ್ಟ್ ಮಾಡ್ಬಿಟ್ಟು ನಾವು ಗೊಬ್ಬರ ಮಾಡ್ತೀವಿ.
ಹಾಂ ಓಕೆ ಮೇಡಮ್.
ಅದೇ ಗೊಬ್ಬರ ಇದು. ಇದು ಕೊಕೋಪೀಟ್ ಪೌಡರ್ ಅಂತ ನಾವು ಮನೆಯಲ್ಲೇ ತಯಾರು ಮಾಡ್ಕೊಂತೀವಿ ಗೊಬ್ಬರ ಅಂದ್ರೆ ಅದಕ್ಕೆ ಕಲ್ಚರಲ್ ಪೌಡರ್ ಇದೆ, ಅದನ್ನ ತಯಾರು ಮಾಡ್ತೀವಿ.
ಹಾಂ ಓಕೆ ಮೇಡಮ್.
ಮತ್ತೆ ಇದು ನಿತ್ಯ ಶುದ್ಧ ಅಂತ ನಿಂಬು ಮತ್ತೆ ಕಿತ್ತಳೆ, ಮೋಸಂಬಿ, ಅಂಟ್ವಾಳ, ಬೆಲ್ಲ ಅದನ್ನೆಲ್ಲ ಹಾಕಿ ಮಾಡಿರ್ತೀವಿ.
ಹಾಂ ಮೇಡಮ್.
ಸಿಪ್ಪೆನ ಪೇಸ್ಟ್ ಮಾಡ್ಬಿಟ್ಟು ನಾವು ಇದನ್ನ ಪಾತ್ರೆ, ಹಿತ್ತಾಳೆ, ಬೆಳ್ಳಿ ಸಾಮಾನೆಲ್ಲ ತೊಳೆದಕ್ಕೆ ಯೂಸ್ ಮಾಡ್ಬೋದು. ಇದು ಲಿಕ್ವಿಡ್ ಬಂದು ಆಲ್ ಆಲ್ ಪರ್ಪಸ್ ಕ್ಲೀನಿಂಗ್ ಅಂದ್ರೆ ಕಿಚನ್, ಟಾಯ್ಲೆಟ್, ವಾಶ್ರೂಮ್, ನೆಲ ಒರ್ಸೋದಕ್ಕೆ, ಬಟ್ಟೆ ಶೆಳೆದಕ್ಕೆಲ್ಲ ಯೂಸ್ ಮಾಡ್ಕೋಬಹುದು. ಇದು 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 ಘನಜೀವಾಮೃತ ಅಂತ
ಓಕೆ ಮೇಡಮ್.
ಗಿಡಗಳಿಗೆಲ್ಲ ಹಾಕೋದು ಡೈರೆಕ್ಟ್ ಆಗಿ.
ಓಕೆ, ಇದು ನಾವು ದೊಡ್ಡ ಪ್ರಮಾಣದಲ್ಲಿ ಒಂದು ಐದು ಎಕರೆ.
ಬೇಕು ಅಂದ್ರೆ ನಾವು ಮುಂಚೆ ಹೇಳಿದ್ರೆ ನಾವು ಮಾಡಿಸ್ಕೊಡ್ತೀವಿ.
ಓಕೆ ಮೇಡಮ್, ಒಂದು ಎಕರೆಗೆ ಎಷ್ಟು ಬೇಕಾಗುತ್ತೆ ಮೇಡಮ್ ಇದು?
ಯಾವ್ದು ಸರ್ ಘನಜೀವಾಮೃತನ? ಆ ಅಣ್ಣ ಎಷ್ಟು ಬೇಕಾಗುತ್ತೆ? ಒಂದ್ ಎಕರೆ ಅಂದ್ರೆ
ಎಷ್ಟು ಎಕರೆಗೆ ಸರ್? ಎಷ್ಟು ಎಕರೆಗೆ
ಒಂದ್ ಎಕರೆ ಅಂದ್ರೆ
ಅಲ್ಲ, ಒಂದು ಎಕರೆಗೆ ಎಷ್ಟು ಬೇಕಾಗುತ್ತೆ ಸರ್ ಇದು?
ಸರ್? ಒಂದ್ ಎಕರೆಗೆ ಒಂದು ಚೀಲ ಬೇಕಾಗುತ್ತೆ.
ಒಂದು ಚೀಲ ಬೇಕಾಗುತ್ತೆ. ಎಷ್ಟು ಕೆ ಜಿ ಚೀಲ?
ಹಾ ಇಪ್ಪತ್ತೈದೆಲ್ಲ
ಒಂದು ಐವತ್ತು ಕೆಜಿ ಚೀಲ ಸರ್ ಅದು.
ಐವತ್ತು ಕೆ ಜಿ ಚೀಲ. ಐವತ್ತು ಕೆ ಜಿ ಚೀಲಗೆ ಏನು ರೇಟ್ ಆಗ್ಬೋದು ಸರ್?
ರೇಟು. ಅದು ನಾವು ಇದ್ರ ಮೇಲೆ ಬಿಸ್ನೆಸ್ ಮೇಲೆ ಮಾಡ್ತಾ ಇಲ್ಲ, ಇದನ್ನ ಜಸ್ಟ್ ಜನಗಳಿಗೆ ಗೊತ್ತಾಗ್ಲಿ ಮನೇಲೆ ಮಾಡ್ಕೋಬಹುದು ಅಂತಂದೇಳಿ.
ಹಾಂ ಹಾಂ
ಸಿಟಿಯಲ್ಲಿ ಇರೋರಿಗೆಲ್ಲ ಹೊಸದಾಗ್ ಮಾಡ್ತಾ ಇರ್ತಾರೆ ತೋಟ, ಅವರಿಗೆಲ್ಲ ಗೊತ್ತಿರೋದಿಲ್ಲ.
ಹಾಂ ಹಾಂ
ಸೊ ಅವ್ರಿಗೆ ಅನುಕೂಲ ಆಗಾಗ ನಾವು ಮಾಡಿಸ್ಕೊಡ್ತೀವಿ ಅಷ್ಟೇ
ಓಕೆ ಮೇಡಮ್. ಬೇರೆ ಏನೇನು ಉತ್ಪನ್ನಗಳು ಸಿಗ್ತವೆ ಮೇಡಮ್?
ಸರ್. ಬೇರೆ ಅಂದ್ರೆ ಈಗ ಪೀರಿಯಡಿಗೆ ಸಂಬಂಧಪಟ್ಟಂಗೆ period pants, period pads, panties ಮತ್ತೆ ಮೆನಿಸ್ಟ್ರಲ್ ಕಪ್ಪು.
ಹಾಂ ಹಾಂ ಮೇಡಮ್.
ಇದು ಆದ್ರೆ ಬ್ಯಾಂಬುದು ಇಯರ್ ಬಡ್ಸ್ ಇದೆ, ಟೂತ್ ಬ್ರಷಸ್ ಇದೆ, ನೀಮ್ ಕೂಮ್ಸ್ ಇದೆ, ಟಂಗ್ ಕ್ಲೀನರ್ಸ್ ಎಲ್ಲ ಸಿಗುತ್ತೆ
ಹಾಂ ಮೇಡಮ್. ಓಕೆ ಮೇಡಮ್.
ಸರ್. ಇದು ಏಯ್ಟಿ ಹೌದು, ಸ್ಮಾಲ್ ಆದ್ರೆ sixty rupees, eighty eighty rupees sir.
ಏಯ್ಟೀನ್.
Seventy five pieces ಇರುತ್ತೆ, ಏಯ್ಟಿ ರುಪೀಸ್ ಆಗುತ್ತೆ
ಮೇಡಮ್, ಇದು ಕಾಸ್ಟ್ ಏನಾಗುತ್ತೆ?
ಸರ್.
ಸರ್ ಇದು ಇದು ನಾನೂರು ರೂಪಾಯಿ ಆಗುತ್ತೆ ಸರ್ ಇದು.
ಹಾಂ
ಮತ್ತೆ ಇದು ಕೋಕೋಪಿಟ್.
ಸರ್ ಇದು ನಾನೂರು ರೂಪಾಯಿ ಆಗುತ್ತೆ ಬಿನ್ನಿಗಾದ್ರೆ.
ಹಾಂ
ಇದು ಕೋಕೋಪೀಟ್ ನಿಮಗೆ ಹಂಡ್ರೆಡ್ ರುಪೀಸ್ ಆಗುತ್ತೆ. ನಾವು ಇದನ್ನ ಕೆಜಿ ಲೆಕ್ಕದಲ್ಲಿ ಮಾಡಿಲ್ಲ, ಜಸ್ಟ್ ಒಂದ್ ನಾಲ್ಕು ನಾಲ್ಕರಷ್ಟು ಪ್ರಮಾಣದಲ್ಲಿ ಮಾಡಿದೀವಿ ನಾವು ಇಷ್ಟು ಅಂತಂದೇಳಿ.
ಓಕೆ
ಒಂದ್ ಎರಡು ಕೆಜಿ ಅಷ್ಟು ಬರುತ್ತೆ ಸರ್.
ಓಕೆ ಮೇಡಮ್.
ಇದು ನಿಮಗೆ ಗೊಬ್ಬರ ಬಂದು ದೇವಸ್ಥಾನದ ಹೂವಿಂದ ಮಾಡಿರೋ ಗೊಬ್ಬರ ಬಂದು ಐವತ್ತು ರೂಪಾಯಿ ಸರ್. ಇದು ಒಂದು ಎರಡೂವರೆ ಕೆಜಿ ಬರುತ್ತೆ.
Okay madam.
ಇದು ಎರಡು ಲೀಟರ್ ಆಗುತ್ತೆ ಸರ್.
ಹಾಂ,
ನಿತ್ಯ ಶುದ್ಧ.
ಏನು ಕಾಸ್ಟ್ ಆಗುತ್ತೆ ಮೇಡಮ್ ಅದು?
ಇದು ನೂರು ರೂಪಾಯಿ ಸರ್.
ನೂರು ರೂಪಾಯಿ ಆಗುತ್ತೆ ಮೇಡಮ್.
ಹಾ ಹೌದು
ಮೇಡಮ್, ಈಗ ಜನರಲ್ ಆಗಿ ಬೇರೆ ಕಡೆ ಸಿಗುವಂಥ ಉತ್ಪನ್ನಗಳಿಗೂ ಇಲ್ಲಿ ಸಿಗುವಂಥ ಉತ್ಪನ್ನಗಳಿಗೂ ಏನು ವ್ಯತ್ಯಾಸ ಇದೆ ಮೇಡಮ್? ಏನು ವಿಶೇಷ?
ಸರ್. ವಿಶೇಷ ಏನು ಅಂದ್ರೆ ಇದು ನಾವು ಯಾವ್ದು ಅಂದ್ರೆ ಆರ್ಗ್ಯಾನಿಕ್ ಸರ್ ಎಲ್ಲ.
ಹಾಂ ಹಾಂ
ಇದು ಬಾಳೆ ಮತ್ತೆ ಬಿದ್ರಿಂದ ಏನು ನಾರಿನ ಅಂಶ ಬರುತ್ತಲ್ಲ, ಅದರಿಂದ ಮಾಡಿರ್ತಾರೆ ಲೇಯರ್ಸ್ ಎಲ್ಲ.
ಹಾಂ
ಪ್ಲಾಸ್ಟಿಕ್ ಇಲ್ಲ, ಯಾವ್ದು ಪ್ಲಾಸ್ಟಿಕ್ ಕೆಮಿಕಲ್ ಯೂಸ್ ಮಾಡಿಲ್ಲ.
Okay madam.
ಎಲ್ಲ ನ್ಯಾಚುರಲ್.
ಮೇಡಮ್, ಈಗ ನಮ್ಮ ದಾವಣಗೆರೆಯಲ್ಲಿ ಡಿಸೆಂಬರ್ ಹನ್ನೊಂದರಿಂದ ಹದಿನೈದರವರೆಗೂ ಸ್ವದೇಶಿ ಮೇಳ ನಡೀತಾ ಇದೆ. ಇಲ್ಲಿಗೆ ಬರುವಂಥ ಜನರು ಇಲ್ಲಿ ತಗೋತಾರೆ. ಈ ವಿಡಿಯೋ ನಾನು ಹಾಕಿದ್ಮೇಲೆ ಒಂದು ಹತ್ತು ದಿವಸ ಆದಮೇಲೆ ನೋಡುವಂಥ ವೀಕ್ಷಕರು ನಿಮ್ಮಲ್ಲಿ ಸಿಗುವಂಥ ಉತ್ಪನ್ನಗಳನ್ನ ತಗೋಬೇಕಂದ್ರೆ ನಿಮ್ಮನ್ನ ಸಂಪರ್ಕ ಮಾಡೋದು ಹೇಗೆ ಮೇಡಮ್?
ಸರ್, ನಮ್ಮ ನಂಬರ್ ಕೊಟ್ಟಿರಿ, ಅವ್ರು ಕಾಂಟ್ಯಾಕ್ಟ್ ಮಾಡಿದ್ರೆ ನಾನು ಅವರಿಗೆ ಬೇರೆ ಊರಾದ್ರೆ ಕೊರಿಯರ್ ಮಾಡ್ತೀನಿ ನಾನು. ನಮ್ಮ ದಾವಣಗೆರೆನೇ ಆದ್ರೆ ನಾನೇ ಸ್ವತಃ ಹೋಗಿ ಕೊಟ್ಟು ಬರ್ತೀನಿ, ಅವ್ರಿಗೆ ತಿಳಿಸ್ಬಿಟ್ಟು.
ತಮ್ಮೊಂದು ಫೋನ್ ನಂಬರ್ ಹೇಳ್ತೀರಾ ಮೇಡಮ್?
ಆಯ್ತು ಸರ್, ಹೇಳಿ.
ಹೇಳಿ madam.
Double nine eight zero double one zero eight three four.
ಕಲ್ಚರ್ ಪುಡಿ ಅಂತಂದೇಳಿ
ಮೇಡಮ್, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು madam.
Thank you sir, thank you.
ನಾವು ಏನಪ್ಪ.